ಸರ್, ಬರೋ ಗಂಟ ಸಾಕ್ಷಿ ಬರೋ ಗಂಟ ಕಾಯಬೇಕು. ಯಾಕೆ ಪೊಲೀಸ್ ತನಿಖೆ ನಡೆಸ್ತವ್ರೆ, ಬಂದ್ಮೇಲೆ ಗೊತ್ತಾಗುತ್ತೆ ಏನೋ ನಿಜವಾ ಸುಳ್ಳ ಏನಂತ. ಸುಮ್ಮನೆ ಅಪಪ್ರಚಾರ ಮಾಡಬಾರ್ದು ಯಾರು ಅಷ್ಟೇ. ಹೌದು ಸರ್, ಗೊತ್ತಾಗುತ್ತೆ ನೋಡಿ, ಅರ್ಥ ಆಯಿತು. ಯಾಕೆಲ್ಲ ಇನ್ನೂ ತನಿಖೆ ನಡೀತಾ ಐತಲ್ವಾ, ನಡೆದ್ಮೇಲೆ ತಾನೇ ಗೊತ್ತಾಗೋದು ಅವ್ನು ಅಪಚಾರ ಮಾಡೋವನ ಇಲ್ಲ ಮಾಡ್ಲಿವೋ ಬಿಟ್ಟವನೋ ಗೊತ್ತಿಲ್ಲ. ಅದು ತನಿಖೆ ನಡೆದಾದ್ಮೇಲೆ ಹೇಳ್ತಾರಲ್ಲ ಪೊಲೀಸರು, ಸುಮ್ಮನೆ ಯಾಕೆ ಮುಂದೆ ಅಪಚಾರ ಮಾಡ್ಬೇಕು ಅವ್ರಿಗೆ? ಹೌದು ಸರ್, ಅವ್ರೇನೋ ಒಪ್ಕೊಂಡು ಮಾಡೋರು, ಇನ್ನು ಮಾಡೋ ಅಂತ ಏನಾಯ್ತು ಪ್ರೂಫ್ ಐತೆ? ಇವ್ ನಾನು ಒಪ್ಕೊಂಡಿದ್ದೆ ಅಂತ ಹೇಳೋರು ಬಡಿಗಡು, ನಾನು ಮಾಡಿದೆ ಅಂತ ಒಪ್ಕೋಬೇಕಾ? Darshan ಮಾಡೋ ಅಂತ ಏನು ಪ್ರೂಫ್ ಐತೆ? ಅಲ್ಲ, ಅವ್ರು ಒಪ್ಕೊಂಡಿದ್ರಲ್ಲ, ಅದು ಮಾಡಿ ತಪ್ಪ ಸರ್, ಮಾಡ್ಬಾರ್ದಾಯ್ತು. ವಾರ್ನ್ ಮಾಡಿ ಬಿಟ್ಟಿದ್ರು ಆಯ್ತಾಯ್ತು. ಅದು ಏನು ಮಾಡೋದು, ಆಕಸ್ಮಿಕ ನಡೆದ್ಬಿಟ್ಟೈತೆ. ಮೋಸ್ಟ್ಲಿ Darshan ಏಟ್ ಹೊಡೆದವನ ಹೊಡಿಲ್ಲ ಗೊತ್ತಿಲ್ಲ, ಬಾಡಿಗಾಡು ಎಣ್ಣೆ ಎಣ್ಣೆ ಇಟ್ಟು ಹೊಡೆದ್ರು ಹೊಡಿರ್ತಾರೆ. ಏನು ಮಾಡೋಕ್ಕಲ್ಲ ಸರ್ ಅದಕ್ಕೇನೆ.
ಅವ್ರದ್ದು ಒಳ್ಳೆತನ ಇಷ್ಟ ಅಷ್ಟೇ, ಏನಿಲ್ಲ. ಅವ್ರ ಫ್ಯಾನ್ಸ್ ಆಗಿ ಹೇಳ್ತೀನಿ ಅಷ್ಟೇ ಸರ್. ಏನು ತಪ್ಪಿರಲ್ಲ ಸರ್, ಅವ್ರ ಎಂಟ್ರಿನೇ ಆಗಿಲ್ವಂತಲ್ಲ ಸರ್, ಅದೊಂದು ಅಷ್ಟೇ.
ಸರ್, ಇದರಲ್ಲಿ Darshan ಅವ್ರದ್ದೇನು ತಪ್ಪಿಲ್ಲ. ಅವ್ರು ಮಾಡಿದರೆ ಅವ್ರು ಓಡೋಬೋದಾಯಿತು. ಅವ್ರೆಂತ ಹೇಳಿ ದಿಲ್ದಾರಾಗಿರೋದು. ಅವ್ರು ತಪ್ಪಿಲ್ಲ ಅಂತ ಹೇಳ್ತಾವ್ರೆ ಅಂದರೆ ಜನಗಳು ಅರ್ಥ ಮಾಡ್ಕೊಬೇಕು. ಅಭಿಮಾನಿಗಳಾಗಿ ನಾವು ಹೇಳೋದು ಮುಖ್ಯ ಅಲ್ಲ, ಇಡೀ ಕರ್ನಾಟಕ ಜನತೆ ಅವ್ರು ಏನು ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತು. ಇಲ್ಲಾಂದರೆ ಅಷ್ಟು ಜನ ಅವ್ರು ಒಂದು ಕಡೆ ಒಂದು ಫಂಕ್ಷನ್ಗೆ ಹೋದರೆ ಸಾವಿರಾರು ಜನ ಸೇರ್ತಾರೆ ಅನ್ನೋದು ಇಡೀ ಎಂಟೈರ್ ಸ್ಟೇಟ್ಗೆ ಗೊತ್ತು. ಮಾಡ್ಬಿಟ್ಟಿದ್ದಾರೆ, ಇವಾಗ ಏನೂ ಮಾಡೋಕ್ಕಾಗಲ್ಲ. ಇವ್ರು ಮಾಡಿರೋ ತಪ್ಪಿಗೆ ನೋಡಿ, ಅವರು ಗೊತ್ತೇ ಇಲ್ಲ ಮ್ಯಾಟ್ರು ಏನು ಅಂತ ಅವ್ರಿಗೆ. ಹೊರಗಡೆಯಿಂದ ಅವರೆಲ್ಲ ಹೋಗಿದ್ರು ಶೂಟಿಂಗಲ್ಲಿ ಅಂತ ಇದ್ರು, ಇವ್ರು ಈ ಥರ ಮಾಡ್ಕೊಂಡಿರೋದು ಗೊತ್ತಾಗಿ ಅವ್ರು ನೋಡಿ ಅರೆಸ್ಟ್ ವಾರೆಂಟ್ ಬಂದು ಈ ಥರ ತಗಲ ಹಾಕೊಂಡಿರೋದು ನಮ್ಮ ಬಾಸು. ಸರ್, ಒಂದು ಮೆಸೇಜ್ ನೋಡಿ, ಇವಾಗ ಜೀವ ಎಲ್ಲರಿಗೂ ಒಂದೇನೆ. ಇವಾಗ ಅವ್ರು ಮಾಡಿರೋದು ತಪ್ಪೇ ಇಲ್ಲ ಅಂತ ಹೇಳ್ತಲ್ಲ, ನಾನೊಬ್ಬ ಅಭಿಮಾನಿಯಾಗಿ ಅವ್ರು ತಪ್ಪು ಮಾಡೋರೆ ಅಂತ ಹೇಳ್ತಾ ಇಲ್ಲ. Darshan ಅವ್ರು ಇದ್ರಲ್ಲಿ ತಪ್ಪು ಮಾಡಿಲ್ಲ. ಯಾಕಂದರೆ ನಾವು ಅವ್ರ ಅಭಿಮಾನಿಗಳು, ನಾವು ಅವ್ರ ಪಕ್ಕಾ ಅಭಿಮಾನಿ. ನಮ್ಮನ್ನು ಹೋದ್ರೂ ಸಾವಿರಾರು ಜನ ಮಧ್ಯೆ ಇದ್ರು ನಮ್ಮನ್ನು ಗುರ್ತಿಟ್ಟು ಮಾತಾಡಿಸ್ತಾರೆ.